See my friends, one thing, ಮಹಾಗಣಿಯಲ್ಲಿ majorly seventh ಇಯರಲ್ಲಿ ನಮಗೆ ಏನು ಬರುತ್ತೆ? ಸ್ಕೈ ಫ್ರೂಟ್ಸ್ ಬರುತ್ತೆ. Sky fruits is very benefit for sugar, and ನಾವು ಅದನ್ನು ಮಾರ್ಕೆಟ್ ಮಾಡ್ಕೋಬೇಕು. ಹೇಗೆ ಮಾಡ್ತೀನಿ, ನೀನು ಹೇಗೆ ಮಾಡ್ತೀಯ ಅನ್ನೋದು your wish. Like ಯಾವ ಯಾವ ರೀತಿ ಅಮೆಜಾನ್ನಲ್ಲಿ ಇಡ್ತೀಯಾ ಇಲ್ಲ ಗೋ ಫಾರ್ that one, ಅದು ನಮ್ಮ ಓನ್ ರಿಸ್ಕ್ ಆಗಿರುತ್ತೆ. ಸೊ ಅದರಲ್ಲಿ ಕೂಡ ನಾವು ರೆವೆನ್ಯೂನ ಜನ್ರೇಟ್ ಮಾಡ್ಬೋದು, and I hope I will also do. ಇನ್ನು ನಮ್ಮದು ಸೆವೆಂತ್ ಇಯರ್ ಕ್ರಾಸ್ ಆಗಿಲ್ಲ. ಸೆಕೆಂಡ್ ಥಿಂಗ್, ಇಲ್ಲಿ ನಮಗೆ wood, what we can eye catchy wood, ಒಳ್ಳೆ ಕ್ವಾಲಿಟಿ ವುಡ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ African ಮಹಾಗಣಿಯಲ್ಲಿ. ಎಂಡ್ ಆಫ್ the day ನಾವು ಇಲ್ಲಿ ಮಾಡ್ತಿರೋದು 300 ಪ್ಲ್ಯಾಂಟ್ಸಲ್ಲಿ. ಸೊ 12 into 12 ಸ್ಪೇಸಿಂಗಲ್ಲಿ 300 ಪ್ಲ್ಯಾಂಟ್ಸ್ನ ಡಿಪ್ಲಾಯ್ ಮಾಡಿದ್ದೀವಿ. 300 ಪ್ಲ್ಯಾಂಟ್ಸ್ ಕೂಡ ಸರ್ವೈವ್ ಆಗೋಕ್ಕೆ ಚಾನ್ಸ್ ಇಲ್ಲ, ಬಟ್ ಒನ್ ಥಿಂಗ್, ಸರ್ವೈವ್ ಆಗೋ ಚಾನ್ಸ್ ಜಾಸ್ತಿ ಇದೆ, because very good, they are tall, resistant for sun, ಯಾವುದೇ ರೀತಿಯಾದ ಕಂಡೀಷನ್ಸ್ಗೆ they are adaptability, they are like <laughs> consistency and what we can call Virat Kohli ಥರ ಅದು ಒಂಥರ I can bat in any tough situation like that. ಈ ಪ್ಲ್ಯಾಂಟ್ಸ್ ಕೂಡ ಅಷ್ಟೇ, you deploy me, I will survive like anything, like ನಾನು ಸರ್ವೈವ್ ಆಗೇ ಆಗಿ ತೋರಿಸ್ತೀನಿ ಅನ್ನೋ ಒಂದು ಪ್ಲ್ಯಾಂಟ್ಸ್ ಇವು. ಸೊ ಆವ್ರೇಜಾಗಿ 90%ನ ಎಕ್ಸ್ಪೆಕ್ಟ್ ಮಾಡೋಣ. So will be getting 270 plants, okay? 270 ಪ್ಲ್ಯಾಂಟ್ಸ್ನ ನಾವು will be getting like ಒಳ್ಳೆ ಒಳ್ಳೆ ಗುಡ್ ಈಲ್ಡ್ನ ಅಂದ್ಕೊಳ್ಳೋಣ. ಸಿ, ನಾವು African Mahogany ಆಗಿರ್ಬೋದು, ಯಾವುದೇ ವುಡ್ನ ರಿಟರ್ನ್ಸ್ನ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಕ್ಯೂಬಿಕ್ ಫೀಟಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಿ. ಲೈಕ್ ಆಲ್ರೆಡಿ ಕ್ಯೂಬಿಕ್ ಫೀಟ್ನ ಕ್ಯಾಲ್ಕುಲೇಟ್ ಮಾಡಿದಾಗ CFT ಅಂತೀವಲ್ಲ, CFT ಆ್ಯಾವ್ರೇಜಾಗಿ ನಮಗೆ ಆ್ಯಾವ್ರೇಜಾಗಿ 10 CFT ಬಂದು, ಇಲ್ಲ ಗುಡ್ ಅಂದರೆ 12 CFT, ಅದ್ರ ಮೋರ್ ದೆನ್ 12 CFT ಬರ್ಬೋದು. ಇಲ್ಲಿ ನಾನು 10 CFTಗೆ ರಿಟರ್ನ್ ಕ್ಯಾಲ್ಕುಲೇಟ್ ಮಾಡ್ತಾಯಿದ್ದೀನಿ. 10 CFTಗೆ ಆ್ಯಾವ್ರೇಜಾಗಿ ನಮಗೆ ಮಾರ್ಕೆಟಲ್ಲಿ 3500 premium, I mean premium ಆಗಿರೋದಕ್ಕೆ 3500, 3000, 4000 ತನಕ ಕೂಡ ಇದೆ. ಆ್ಯಕ್ಚುಲಿ ನಾನೇನು ಗೂಗಲ್ ಬರೀ ಅಂತಲ್ಲ, ನಾನು ಕೇಳಿದ್ದೀನಿ ನಮ್ಮ ಒಬ್ಬ ಫ್ರೆಂಡ್ಗೆ Returns ಒಂದು 10 ಪ್ಲ್ಯಾಂಟ್ಸ್ನೇನೋ ಮಾರಿದ್ರಂತೆ, ಅವ್ರಿಗೆ ಒಳ್ಳೆಯ Returns ಬಂದಿದೆ ಅಂತ. ಬಟ್ ನಾನು ಯಾವತ್ತೂ ಮೀಟ್ ಮಾಡೋಕ್ಕೆ ಚಾನ್ಸ್ ಇಲ್ಲ. If in case ನಾನು ಮೀಟ್ ಮಾಡಿದ್ರೆ ಅವ್ರ ಹತ್ರ ಕೂಡ ನಾನು Returns ಬಗ್ಗೆ ಹೇಳ್ಸ್ತೀನಿ. ಸೊ ಆ್ಯಾವ್ರೇಜಾಗಿ 10 ಕ್ಯೂಬಿಕ್ ಫೀಟ್ಗೆ 2500 ರುಪೀಸ್ ತೊಗೊಳೋಣ ಪರ್ ಕ್ಯೂಬಿಕ್ ಫೀಟಲ್ಲಿ. ಅಂದರೆ ಪರ್ ಪ್ಲ್ಯಾಂಟ್ 25,000 ರುಪೀಸ್ ನಮಗೆ Estimated returns ಆಗುತ್ತೆ. Okay, per plant 25,000. Okay, ಇದರಲ್ಲಿ 25,000 into 270 plants, alive plants which are we have, right? ನಮ್ಮ what we can call our loves. ಅದರಲ್ಲಿ ಆ್ಯಾವ್ರೇಜಾಗಿ 67 2 25,000 into 270 plants ಅಂದರೆ 67,50,000 rupees ಆಗುತ್ತೆ. ಓಕೆ, 67 ಲ್ಯಾಕ್ಸ್ ತೊಗೊಂಡು 13 ಇಯರ್ಸ್ ಮೇಂಟೆನೆನ್ಸ್ ನಾವು ಕಂಟಿನ್ಯೂಸ್ಲಿ ಮಾಡ್ತಾ ಇರ್ತೀವಿ ಇದಕ್ಕೆ. ಇದರಲ್ಲಿ ಟ್ರಿಪ್ ಹೋಗ್ಬೋದು, ಇಲ್ಲ ಇನ್ನೊಂದು ಹೋಗ್ಬೋದು. ಬರೀ 67 ಲ್ಯಾಕ್ಸ್ ಬರ್ತಾಯಿದೆ ಅಂತ ಓಪನಾಗಿ calmly, I'm not saying one day ಬರುತ್ತೆ ಅಂತಲ್ಲ. 67 ಲ್ಯಾಕ್ಸ್ ಇದಿದೆಯಲ್ಲ, ಒಂದು ಹ್ಯೂಜ್ ಅಮೌಂಟ್. ಈ ಹ್ಯೂಜ್ ಅಮೌಂಟ್ನ A period of not one day, it's 1 year to 15 years ಆಗ್ಬೋದು. 1 year to 15 years ಮಧ್ಯದಲ್ಲಿ ಮೆಚ್ಯೂರಿಟಿ ಆ್ಯಕ್ಚುಲಿ 15th year ಒಳಗಡೆ ಬರುತ್ತೆ. Okay, if in some problem climatic ಕಂಡೀಷನ್ಸಲ್ಲಿ ಸ್ವಲ್ಪ ಡ್ರಾಬ್ಯಾಕ್ ಆಗ್ಬೋದು. So don't worry about things. I am saying up for 15 years calculation ಮಾಡ್ತಾಯಿದ್ದೀವಿ. ಇಲ್ಲ ಆ್ಯಾವ್ರೇಜಾಗಿ ಒಂದು 13 ಇಯರ್ಸ್ ಕ್ಯಾಲ್ಕುಲೇಟ್ ಮಾಡಿಕೊಂಡ್ರು ಒಂದು 220,000 ಅಂದರೆ 2,60,000 rupees running bill, like what ಮೇಂಟೆನೆನ್ಸ್ನ 20,000 every year ನಿಮಗೆ 1 ಎಕರ್ಗೆ ಬಂದೇ ಬರುತ್ತೆ, ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ. ಒಂದು 2,60,000 3 ಲ್ಯಾಕ್ಸ್ನ ತೆಗೆದುಬಿಡೋಣ. ಆ್ಯಂಡ್ ಇನ್ನು ಸ್ವಲ್ಪ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ 1 ಲಕ್ಷ ಇರುತ್ತಲ್ಲ, ಅದನ್ನೂ ತೆಗಿಯೋಣ. ಆ್ಯಂಡ್ ಎಕ್ಸ್ಟ್ರಾ ಇನ್ನೊಂದು ಲಕ್ಷನೂ ತೆಗಿಯೋಣ. ಸೊ ಆ್ಯಾವ್ರೇಜಾಗಿ ನಮಗೊಂದು 60 ಲ್ಯಾಕ್ಸ್ ಸಾಲಿಡಾಗಿ ಒಂದು ಇನ್ಕಮ್ ಬರುತ್ತೆ. So hence proved like we invested in stocks. ಸ್ಟಾಕ್ಸಲ್ಲಿ invest ಮಾಡ್ತೀವಲ್ಲ, same like we invested in plants. ಇದರಲ್ಲಿ ಫಸ್ಟ್ ಬೆನಿಫಿಟ್, ಆ ಸ್ಟಾಕ್ಸಲ್ಲಿ ಮೇ ಬಿ ರಿಸ್ಕ್ನ ನೀವು ನೋಡ್ಕೋಬೋದು. We have to balance risk. ಇಲ್ಲಿ ನೇಚರ್ನ risk, nature is playing the game, we are not playing the game here. Nature is going to play for us. Everything is cool. Obviously ನಮ್ಮ returns never going to be destroyed. And second thing, we are helping our mother earth. I watch ನೇಚರ್ಗೋಸ್ಕರ one of the highest oxygen production and carbon dioxide, carbon ಮೊನಾಕ್ಸೈಡ್ನ ಕೂಡ ರೆಡ್ಯೂಸ್ ಮಾಡುತ್ತೆ. That's one of the help from, not ನಾವು ಹೆಲ್ಪ್ ಮಾಡ್ತೀವಿ ಅಂತಲ್ಲ, it's going to be satisfy you and your kids too. Okay, and premium ಆಗಿ ನೀವು ಒಂದು 12-13 ಇಯರ್ಸಲ್ಲಿ ಕೆನೋಪೀಸ್ ಎಲ್ಲ ಫುಲ್ ಆಗಿರುತ್ತೆ. You can come and enjoy. Like ನೀವು ಬೆಂಗಳೂರಿಂದ ಹೋಗೋದು whenever which is the city you coming and you can good chicken ಮಾಡಿಕೊಂಡು ಇಲ್ಲ ಇನ್ನೊಂದು ಮಾಡಿಕೊಂಡು ಗುಡ್ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತೀರಾ ಆ್ಯಂಡ್ ಗುಡ್ ಆಕ್ಸಿಜನ್ನ ಕೂಡ ಕನ್ಸ್ಯೂಮ್ ಮಾಡ್ತೀರಾ. ಆ್ಯಂಡ್ ಕಾರ್ಬನ್ ಕ್ರೆಡಿಟ್ಸ್ ಬಗ್ಗೆ ನನಗೆ ಇನ್ನೂ ಸಿಕ್ಕಿಲ್ಲ. If in case ನಿಮಗೆ ಸಿಕ್ಕಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಸೆಕೆಂಡ್ ಥಿಂಗ್, ಸ್ಕೈ ಫ್ರೂಟ್ಸಿಂದ ಕೂಡ ಒಂದು ಸ್ವಲ್ಪ ರೆವೆನ್ಯೂನ ಜನ್ರೇಟ್ ಮಾಡ್ತಿದ್ದೀವಿ. ಸೊ ನಾವು ಆ್ಯಾವ್ರೇಜಾಗಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡೋದ್ರ ಬದಲು ಒಂದು ಪ್ಲಾಂಟೇಷನ್ ಅಲ್ಲಿ, I am not saying don't invest in stocks, ಇಲ್ಲಿ ಕೂಡ ಸೇಮ್ ರೆವೆನ್ಯೂನ ಜನ್ರೇಟ್ ಮಾಡ್ಬೋದು. Why can't like young farmers like us, ನಾವು ಕೂಡ ಒಂದು ಒಳ್ಳೆ what we can dream house ಆಗಿರ್ಬೋದು, what ever we Lamborghini ಆಗಿರ್ಬೋದು. I am not saying behind the scenes ಒಂದು ಇದು ನಾಟ್ ಒಂದು ಪಿಕ್ಚರ್, ಇದು ಸುಳ್ಳು ಅಂತ ನಾನು ಹೇಳ್ತಿಲ್ಲ. It will be proved actually one day. The time, patience ಆಗಿರ್ಬೋದು, consistency and love to the plants ಎಲ್ಲ ನಮ್ಮ ಹತ್ರ ಇದ್ಬಿಟ್ರೆ will definitely will gonna to achieve this one plantation. And one thing, ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಲ್ಲ, 67, 60 ಲ್ಯಾಕ್ಸೇ ಬರುತ್ತೆ ಅಂತಲ್ಲ, we can achieve 1 crore too, but how means good care ಇರಬೇಕು. ಲೈಕ್ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಡಿಫ್ರೆಂಟ್ ಫ್ಯಾಕ್ಟರ್ಸ್ನ ನಾವು ಚೆಕ್ ಮಾಡಿಕೊಂಡು ಒಳ್ಳೆ ಪ್ಲಾಂಟೇಷನಲ್ಲಿ ಒಳ್ಳೆ CFT ಅಂದರೆ 10 ಬರೋದು 12, 15 CFT ಬಂದರೆ per plant 35,000 to 40,000 average ಹೋಗುತ್ತೆ. ಆಬ್ವಿಯಸ್ಲಿ ಫ್ಯೂಚರಲ್ಲಿ ಫಾರೆಸ್ಟರ್ಸ್ ಆರ್ ಕಟಿಂಗ್, ನಮಗೆ ವುಡ್ನ ಡಿಮ್ಯಾಂಡ್ ಆಬ್ವಿಯಸ್ಲಿ ಇನ್ಕ್ರೀಸ್ ಆಗುತ್ತೆ. I am not saying 100%, it's 200% it going to be increase. Even you know about that one. Hope ನನ್ನ ಬಗ್ಗೆ ನಾನು ಹೇಳಿರೋ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಅರ್ಥ ಆಗಿದೆ ಅನ್ಕೊತಾ ಇದ್ದೀನಿ. ಆ್ಯಂಡ್ ಸೆಕೆಂಡ್ ಥಿಂಗ್, ನಾನೊಂದು ಕ್ಲಿಪ್ನ ಆ್ಯಡ್ ಮಾಡ್ತಾ ಇದ್ದೀನಲ್ಲ, ಆ ಕ್ಲಿಪ್ ಬಂದುಬಿಟ್ಟು ಒಂದು ರ್ಯಾಂಡಮ್ ಆಗಿ ಒಂದು ನಾನು ಬೈಕಲ್ಲಿ ಹೋಗ್ತಿರುವಾಗ ಒಬ್ಬರು ಪ್ಲಾಂಟೇಷನ್ನ ಮಾಡಿದ್ದಾರೆ. ಜಸ್ಟ್ 10 into 10 ಇರ್ಬೋದು. ಅವ್ರು ಯಾವುದೇ ರೀತಿಯಾದ ಫೆನ್ಸ್ ಕೂಡ ಯೂಸ್ ಮಾಡಿಲ್ಲ. ಆ ಕ್ಲಿಪ್ನ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಕಂಪ್ಲೀಟಾಗಿ ನೋಡಿ. ನೀವು ಕೂಡ ಫೆನ್ಸ್ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ಜಸ್ಟ್ ಪ್ರೊಟೆಕ್ಷನ್ನ ಕೊಡಿ ಸಾಕು. African ಮಹಾಗನಿ ಡಸಂಟ್ ಇನ್ನು ಬೇರೆ ಏನೂ ಕೇಳಲ್ಲ African mahogany plants. And second thing, ನಾವು ಇಂಟರ್ ಕ್ರಾಪ್ ಬಗ್ಗೆ ಮಾತಾಡ್ತೀನಿ ಅಂತ ಕೂಡ ಹೇಳಿದ್ದೇನಲ್ಲ, ಸೊ ನಾನು ಈ ಕಂಪ್ಲೀಟ್ ಇಂಟರ್ ಕ್ರಾಪ್ ಬಗ್ಗೆ ಒಂದು ಸ್ಮಾಲ್ ವಿಡಿಯೋನ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching here. Signing off, your Chetan Reddy. Bye bye.